ಹಾಯ್ ಫ್ರೆಂಡ್ಸ್, ನಮಸ್ಕಾರ, ಶುಭೋದಯ, ಶುಭ ಶನಿವಾರ. ಶನಿವಾರ ದಿನ ನಮ್ಮ ಗುರುಗಳು ಬಂದವರೆ, ಫುಲ್ ಖುಷಿ ಆಯಿತು. ಅದಕ್ಕೆ ಮೊದಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡಿ ಸ್ನೇಹಿತರೆ. ನಮ್ಮ ಗುರುಗಳು ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಾ, ಇವರೇ ನಮ್ಮ ಗುರುಗಳು. ಬೆಳಗ್ಗೆ ಬಂದು ಕುಂತವ್ರೆ, ಫುಲ್ ಖುಷಿ ಆಗೋಯ್ತು. ಎಲ್ಲ ಹೋಗ್ತಾ ಇದ್ವಿ, ಹೋಗೋ ಕೆಲಸ ಒಳ್ಳೇದಾಗತ್ತೆ ಅನ್ನೋದು ಇದೊಂದು ಸಾಕ್ಷಿ. ಜಯ ಆಂಜನೇಯ. ಆಂಜನೇಯನ ಪರಿವಾರ ಇವರೆಲ್ಲ ಏನೋ ಬೇಕು ಅಂತ ಕೇಳ್ತಾ ಇದ್ದಾರೆ. ನನ್ನ ಹತ್ರ ಸೀಪೆ ಹಣ್ಣಿದೆ, ಕೊಡೋ ಪ್ರಯತ್ನ ನಾನು ಮಾಡ್ತೀನಿ. ನೋಡ್ತಾ ಇದ್ದೀರಾ, ನೋಡೋಣ. ಚೆಕ್ ಮಾಡ್ತಾ ಇದೆ, ನಾವು ಕೊಟ್ಟಿರೋದು ಕರೆಕ್ಟಾಗಿದೆಯಾ, ನಮ್ಮ ಕರ್ಮ ಸರಿಯಾಗಿದೆಯಾ, ನಮ್ಮಲ್ಲಿ ಪುಣ್ಯ ಅನ್ನೋದಿದೆಯಾ ಅಂತ ನೋಡ್ತಾ ಇದ್ದಾವೆ. ಅವು ಅಷ್ಟು ಸುಲಭವಾಗಿ ತಿನ್ನಲ್ಲ, ಹಸುವಾದ್ರೆ ಮಾತ್ರ ತಿನ್ನೋದು. ಅದರಲ್ಲೂ ಹುಡುಕ ಬಂದು ಈಸ್ಕೊಂಡು ತಿನ್ನೋದು ಅಂದರೆ ಅದು ಸುಲಭ ಅಂತೂ ಅಲ್ಲ. ಸೊ ತಿಂತಾಯಿದೆ. ನೈವೇದ್ಯ ಸಮರ್ಪಣೆ ಆಯಿತು. ಇನ್ನು ಆಗೋ ಕೆಲಸ ಯಶಸ್ಸು. ಈಗ ತಾನೇ hanuman chalis mantra ಹೇಳ್ತಾ ಇದೆ. ಆಗಲೇ ಹನುಮಾನ ಪರಿವಾರ ಎಂಟ್ರಿ. ಫುಲ್ ಜೋಶ್ ಆಗ್ಬಿಟ್ಟಿದೆ, ಫುಲ್ ಖುಷಿ ಆಗ್ಬಿಟ್ಟಿದೆ. ನೋಡಿದ್ರೆ ಸ್ನೇಹಿತರೆ, ಯಾರು ಸಿಗುತ್ತೆ ಇಂಥ ಅದೃಷ್ಟ, ಯಾರಿಗೆ ಸಿಗುತ್ತೆ ಈ ಥರ ಬೆಳಬೆಳಗ್ಗೆನೆ ಒಳ್ಳೆ ಟೈಮ್. ಇವತ್ತು ಮಾಡೋ ಕೆಲಸ ಎಲ್ಲ ಒಳ್ಳೆಯದೇ ಆಗುತ್ತೆ ಅನಿಸುತ್ತೆ. ಅವರ ಆಶೀರ್ವಾದ ನಮ್ಗೆ ಸಿಕ್ಕಿದೆ. ಒಂದಕ್ಕೆ ಸಮಾಧಾನ ಆಗ್ತಿಲ್ಲ, ಇನ್ನೊಂದು ಹಣ್ಣು ಕೊಡೋಣ, ಬಾಳೆಹಣ್ಣು ಕೊಡ್ತೀವಿ. ಬಾಳೆಹಣ್ಣು ಅಂದರೆ ಪ್ರಿಯ ಅಲ್ವೇ? ಅಬ್ಬಾ, ಬಾಳೆಹಣ್ಣು ಅಂದರೆ ಬಾಳೆಹಣ್ಣು ಬಿಡ್ರಿ. ನೋಡಿ, ಫಸ್ಟು ತಿನ್ನೋದೇ ಅದು. ಆಂಜನೇಯ ಪ್ರಿಯವಾದದ್ದು ಅದೇ ಅಲ್ವಾ, ಅದಕ್ಕೆ ಇದು ಕೂಡ ಅದನ್ನೇ ತಿಂತಿದೆ. ಸೂಪರ್ ಅಲ್ವಾ? ಬೆಳಗ್ಗೆ ನೈವೇದ್ಯ ಸಮರ್ಪಣೆ ಆಯಿತು. ಇನ್ನು ಒಳ್ಳೇದು ಮಾಡೋದು ಅವ್ರಿಗೆ ಬಿಟ್ಟಿದ್ದು.
ಒಂದು ವೇಳೆ ಹನುಮಂತನೇ ಬಂದಿರ್ಬೋದಲ್ವಾ, ಅದಕ್ಕೆ ಪೂಜೆ ಕೂಡ ಮಾಡಿದ್ವಿ. ಹನುಮ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟನೇ. ಅವರ ಪರಿವಾರ ಬಂದಾಗ ನಾವು ಇಲ್ಲ ಅಂದೇ ಏನಾದರೂ ಒಂದಿಷ್ಟು ಕೊಡಬೇಕು ಅಂತ. ಅವ್ರಿಗೆ ಅಂತಲ್ಲ, ಮೂಕ ಪ್ರಾಣಿಗಳು ಯಾರೇ ಆಗಿರಲಿ ಅವರು ಕೊಡೋದು ನಮ್ಮ ಮನುಷ್ಯನ ಧರ್ಮ. ಕೊಟ್ಟು ಸತ್ಕರಿಸಬೇಕು. ಯಾಕೆಂದರೆ ಇಲ್ಲಿ ಅತಿಯಾದ ಬುದ್ಧಿಜೀವಿ ಮನುಷ್ಯನೇ. ಅವನು ಎಲ್ಲ ಕೆಲಸ ಮಾಡ್ತಾನೆ, ಏನು ಬೇಕು ತಿನ್ನೋದು, ಕೂಡಿಕೊಳ್ಳೋದು ಎಲ್ಲ ಗೊತ್ತು. ಪ್ರಾಣಿಗಳಿಗಾಗಲ್ಲ, ಹಸ್ತಾಗಿ ತಿಂತವೆ, ಇಲ್ಲದೇ ಇದ್ದಾಗ ಸುಮ್ಮನೆ ಇರ್ತವೆ. ಕೂಡಿಕೊಳ್ಳುವಂಥ ಜ್ಞಾನ ಅವರಲ್ಲಿ ಇರಲ್ಲ. ಕೂಡಿಡೋ ನಾವು ಕೊಟ್ಟು ಸತ್ಕಾರ ಮಾಡೋದ್ರಿಂದ ಪಾಪ ವಿನಾಶಂ ಪುಣ್ಯ ಆಹ್ವಾನಂ, ಅದು ನಿಮ್ಮ ಸದಾ ನಿಮ್ಮ ಮನಸ್ಸಲ್ಲಿ ಇರಲಿ. ಯಾಕೋ ಬಾಳೆಹಣ್ಣು ತಿಂದಮೇಲೆ ಸೀಬೆ ಎಣ್ಣೆ ಕೆಳಗೆ ಹಾಕ್ಬಿಡೋದಾ? ಹೀಗೆ ನಮ್ಮ ಚಾನಲ್ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಲೈಕು ಶೇರ್ ಮಾಡ್ತಾಯಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಶುಭ ಶನಿವಾರ, ಎಲ್ಲರಿಗೂ ಒಳ್ಳೆಯದಾಗಲಿ.